Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ ಮನಿ ಸೇವಿಂಗ್ ಟಾಪಿಕ್ಗೆ. ಸುಮಾರು ಜನ ಹೇಳ್ತಾ ಇರ್ತಾರೆ, ಮೇಡಮ್ ಯಾವ ಥರ ಮನಿ ಸೇವಿಂಗ್ ಮಾಡ್ತೀರಾ ನೀವು, ಎಷ್ಟು ಹುಷಾರಾಗಿರ್ತೀರಾ ಹೇಳಿ ಹೇಳಿ ಅಂತ. ನನ್ನ ಹುಷಾರು ಏನು ಅಂದರೆ ಏನಿಲ್ಲ, ಚಿಕಣ ಅಷ್ಟೇ. ಯಾವ ಥರ ಹುಷಾರಾಗಿರಬೇಕು, ಯಾವ ಥರ ಚುರುಕಾಗಿರಬೇಕು, ಯಾವ ಥರ ಮನಿ ಸೇವಿಂಗ್ ಮಾಡಬೇಕು ಅಂತ ಸುಮಾರು ಸರಿ ಕಮೆಂಟ್ಸಲ್ಲಿ ನನಗೆ ಹೇಳ್ತಾ ಇರ್ತೀರಾ. ಯಾವ ಥರ ಮೇಡಮ್ ಮನಿ ಸೇವಿಂಗ್ ಮಾಡೋದು, ಯಾವ ಥರ ಚುರುಕಾಗಿರೋದು ಅಂತ ಹೇಳ್ತಾ ಇರ್ತಾರೆ. ಸುಮಾರು ಕಮೆಂಟ್ಸ್ ಬರ್ತಾ ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಏನು ಅಂದರೆ ತುಂಬ ಈಸಿನೇ ಮನಿ ಸೇವಿಂಗ್ ಮಾಡೋದು, ತುಂಬ ಈಸಿ. ಒಂದು ದಿವಸ ನೀವು ಫುಲ್ಲಾಗಿ ನಿದ್ದೆ ಕೆಡಿ, ನಿದ್ದೆ ಮಾಡೋಕ್ಕೆ ಹೋಗಬೇಡಿ. ಒಂದು ದಿವಸ ನೈಟ್ ಫುಲ್ಲಾಗಿ ನೀವು ಕುತ್ಕೊಂಡು ನಿಮ್ಮನ್ನು ನೀವು ಫೋಕಸ್ ಮಾಡಿ, ಫೋಕಸ್ ಮಾಡಿಕೊಂಡು ನೀವು ಎಲ್ಲ ಮಲಗಿದ ಮೇಲೆ ಮನೇಲಿ ಎಲ್ಲ ಕೆಲಸನೂ ಕಂಪ್ಲೀಟಾಗಿ ಮಾಡಿ ಮುಗಿಸ್ಬಿಡಿ. ಮಾಡಿ ಮುಗಿಸ್ಬಿಟ್ಟು ನಿಮ್ಮನ್ನು ನೀವು ಫೋಕಸ್ ಆಗಿ ತಿಳ್ಕೊಳ್ಳಿ. ಹೆಂಗೆ ಅಂದರೆ ಒಂಥರ ಜಾಸ್ತಿ ನೀವು ಡಿಪ್ರೆಷನ್ಗೆ ಹೋಗಬೇಕು, ಜಾಸ್ತಿ ಥಿಂಕಿಂಗ್ ಮಾಡಬೇಕು, ಓವರ್ ಥಿಂಕಿಂಗ್ ಮಾಡಬೇಕು. ನಾವು ಲೈಫಲ್ಲಿ ಯಾವ ಥರ ಮುಂದೆ ಬರ್ತೀವಿ ಅನ್ನೋದ್ರ ಬಗ್ಗೆ ಜಾಸ್ತಿ ಥಿಂಕ್ ಮಾಡ್ತಾನೇ ಇರಬೇಕು. ಎಲ್ಲ ಕೆಲಸ ಆದಮೇಲೆ ನೈಟ್ ಒಂದು ಕೆಲಸನೂ ಹಿಡ್ದಿರ ಎಲ್ಲ ಕೆಲಸನೂ ಮಾಡಿ ಮುಗಿಸಿ, ರಾತ್ರಿನೇ ಬಾಗಿಲಿಗೆ ನೀವು ರಂಗೋಲೆ ಕೂಡ ಹಾಕ್ಬಿಟ್ಟು ಎಲ್ಲ A to Z full clean and ಕ್ಲಿಯರಾಗಿ ಕೆಲಸ ಮುಗಿಸ್ಬಿಟ್ಟು ಒಂದು ಗ್ಲಾಸ್ ನಿಮ್ಗೆ ಯಾವ್ದು ಟೀನೋ ಕಾಫಿನೋ ಏನೋ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ನೀವು ಇಟ್ಕೊಂಡು ಕುತ್ಕೊಂಡು ನೀವು ಥಿಂಕ್ ಮಾಡಬೇಕಾಗುತ್ತೆ. ಒಂದು ಬುಕ್ಕು ಒಂದು ಪೆನ್ ಎತ್ಕೊಳ್ಳಿ. ಎತ್ಕೊಂಡ್ಬಿಟ್ಟು ನೀವು ಸ್ಟಾರ್ಟ್ ಮಾಡಬೇಕು. ಇವತ್ತು ಸೋಮವಾರನ, ಈ ನಾಳೆ ಇವಾಗ ಫಾರ್ ಎಕ್ಸಾಂಪಲ್ ನೀವು ಸಂಡೇ ಕೂತಿರ್ತೀರ ಅಂದ್ಕೊಳ್ಳಿ, ನಾಳೆ ಸೋಮವಾರ ಅಂತ ತಿಳ್ಕೊಳ್ಳಿ. ನಾಳೆ ನಾವು ಯಾವ ಥರ ಹುಷಾರಾಗಿರಬೇಕು, ಈ ಥರನೇ ನಾವು ನಡಿಬೇಕು ಅಂತ ನೀವು ಡೈರಿಯಲ್ಲಿ ಬರೆದ್ರೇನು ಓಕೆ, ಇಲ್ಲ ಇವತ್ತಿನ ಡೇ ನಾವು ಇದೇ ಥರನೇ ರನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮಗೆ ನೀವೇ ಥಿಂಕ್ ಮಾಡಿಕೊಂಡು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ ನೀವು 11 ಗಂಟೆ ಆಗುತ್ತಾ ಮಲಗೋದಕ್ಕೆ, 11 ಗಂಟೆವರೆಗೂ ನೀವು ಏನೇನು ವರ್ಕೌಟ್ ಮಾಡಬೇಕು ಅಂದರೆ ನೀವು ಯಾವ ಥರ ಮನಿ ಸೇವಿಂಗ್ ಮಾಡಬೇಕು, ಯಾವ ಥರ ಹಣವನ್ನು ಉಳಿಸ್ತೀರಾ, ಯಾವ ಥರ ಬೇಗ ಫಟಾಫಟ್ ಅಂತ ಕೆಲಸ ಮುಗಿಸ್ತೀರಾ ಅನ್ನೋದ್ರ ಬಗ್ಗೆ ಜಾಸ್ತಿ ನೀವು ಫೋಕಸ್ ಆಗಿರಬೇಕು. ಆಗ ನೀವು ಫೋಕಸ್ ಆಗಿದ್ದರೆ ನೀವು ಸೂಪರಾಗಿ ಮನಿ ಸೇವಿಂಗ್ ಮಾಡಲು ಸಾಧ್ಯ. ನೀವು ಆ ಥರ ಸ್ಟಾರ್ಟ್ ಮಾಡಿ. ಥಿಂಕಿಂಗ್ ನಮ್ದು ಹೆಂಗಿರಬೇಕು ಅಂದರೆ ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು, ಯಾರನ್ನು ನೆನೆಸಿ ಇವ್ರು ನಮಗೆ ಕೊಟ್ರೇನೇನಾ ಆ ಥರ ಎಲ್ಲ ಇರಬಾರ್ದು. ನೀವು ಕಷ್ಟಪಟ್ಟು ಸಂಪಾದಿಸೋದನ್ನ ದಯವಿಟ್ಟು ಕಲೀರಿ. ಯಾವಾಗೂ ಅಷ್ಟೇ ಲೇಡೀಸ್ಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾ ಮುಖ್ಯ. ಯಾರ ಮೇಲೂ ನಾವು ಡಿಪೆಂಡ್ ಆಗಿ ಬದುಕಬಾರ್ದು, ನಮ್ಮ ಹುಷಾರಲ್ಲಿ ನಾವಿರಬೇಕು. ನೀವು ಎದ್ರ ಅಕಸ್ಮಾತ್ ನೀವು ಹೌಸ್ ವೈಫ್ಗಳಾಗಿದ್ದರೆ ನೀವೆದ್ದು ಯಾವುದಾದ್ರೂ ಒಂದು ಅವತ್ತಿನ ಡೇ ಹೇಗಿರಬೇಕು ಅಂದರೆ ನೀವು ಮನಿ ಸೇವಿಂಗ್ ಮಾಡಬೇಕು. ಅದಕ್ಕೆ ನೀವು ಏನೇನು ಸ್ಟೆಪ್ ಬೈ ಒನ್ ನಾವು ಏನು ಇಡ್ತಾ ಇದ್ದೀವಿ, ಹೇಗೆ ನಾವು ಯಾವ ಥರ ಹಣವನ್ನು ಗಳಿಸೋದು ಒಳ್ಳೆ ರೀತಿಯಲ್ಲಿ, ಯಾವ ಥರ ಮನಿ ಸೇವಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ನೀವು ಥಿಂಕ್ ಮಾಡ್ತಾ ಇರಬೇಕು. ನೀವು ಥಿಂಕ್ ಮಾಡ್ತಾ ಮಾಡ್ತಾ ನಿಮ್ಗೆ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ಏನು ಹೇಳೋದು ಅಂದರೆ ಅದು ಜ್ಞಾನ ಬರ್ತಾ ಇರುತ್ತೆ, ಒಂದು ಭಯ ಹುಟ್ಟುತ್ತೆ ನಿಮಗೆ. ಆಗ ಬಂದು ನೀವು ಥಿಂಕ್ ಮಾಡ್ತಾ ಇದ್ದಾಗ ನಿಮಗೆ ಸೂಪರಾಗಿ ಮನಿ ಸೇವಿಂಗ್ ನೀವು ಒಳ್ಳೆ ರೀತಿಯಲ್ಲೇ ಮಾಡ್ತೀರಾ. ನಿಮಗೆ ಅಂತ ಒಂದು ಜಾಬ್ ಆಪರ್ಚುನಿಟಿ ಬಂದು ನೀವು ಕಂಡುಕೊಳ್ಳಿ. ದಯವಿಟ್ಟು ಒಂದು ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಯಾರಿಗ್ಯಾರೂ ಆಗೋದಿಲ್ಲ. ನಮ್ಮ ಹುಷಾರಲ್ಲಿ ನಾವಿರೋದೇ ನಮಗೆ ಒಳ್ಳೆಯದು. ಇವಾಗೆಲ್ಲ ನಮ್ಮವರೇ. ನಾನು ಪ್ರತಿ ಸರಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಇದನ್ನೇ. ಅವರು ಒಬ್ಬೊಬ್ಬರು ಒಂದೊಂದು ಪೊಸೆಸಿವ್ನೆಸ್ ಅಂದರೆ ಅವರವರ ಥಾಟ್ ಅದು ಅವ್ರವ್ರಿಗೆ ಮುಖ್ಯ. ಅವ್ರಿಗೆ ಅಂತ ಒಂದು ಸ್ವಾಭಿಮಾನ ಇದ್ದಾಗ, ಅದು ಮಕ್ಕಳೇ ಆಗಲಿ ಗಂಡನೇ ಆಗಲಿ ಯಾರೇ ಆಗಲಿ, ಅವ್ರಿಗೆ ಅಂತ ಒಂದು ಸ್ವಾಭಿಮಾನ ಅಂತಿದ್ದಾಗ ನಮಗೆ ಅಂತ ಒಂದು ಸ್ವಾಭಿಮಾನ ಖಂಡಿತ ಇರಲೇಬೇಕು. ನಾವು ಹುಷಾರಾಗಿರಲೇಬೇಕು. ಸೆಲ್ಫ್ ರೆಸ್ಪೆಕ್ಟನ್ನು ಬೆಳೆಸ್ಕೊಳ್ಳಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನೀವು ಹೌಸ್ ವೈಫ್ ಇಲ್ದಿರ ಬೇರೆ ಅಂದರೆ ಜಾಬ್ ಮಾಡ್ತಾ ಇರ್ತಕ್ಕಂಥವ್ರು ಇನ್ನೂ ಬೆಸ್ಟ್. ಅನವಶ್ಯಕ ಖರ್ಚುಗಳನ್ನು ಉಳಿತಾಯ ಮಾಡಿ, ಮನೆಗೆ ಅದು ಇದು ಅಂಥದ್ದು ಇಂಥದ್ದು ಆಳು ಮುಳು ಅಂತ ನೀವೇನು ತಗೊಂಬರಕ್ಕೆ ಹೋಗಬೇಡಿ. ಆದಷ್ಟು ಮನಿ ಸೇವಿಂಗ್ ಮಾಡೋದನ್ನು ಕಲೀರಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನಿಮ್ಮ ಹುಷಾರಲ್ಲಿ ನೀವಿರಿ. ಯಾರಿಗ್ಯಾರೂ ಆಗೋದಿಲ್ಲ ಫ್ರೆಂಡ್ಸ್. ನಾವು ಹುಷಾರಾಗಿದ್ರೇ ನಾವು ನಾಲ್ಕು ಕಾಸು ಎತ್ತಿಕ್ಕಕ್ಕೆ ಸಾಧ್ಯ, ಯಾರಿಗ್ಯಾರೂ ಆಗೋದಿಲ್ಲ. ಇದು ಮಾತ್ರ ನನಗೆ. ಯಾಕೆ ಮೇಡಮ್ ನೀವು ಹಿಂಗೆ ಹೇಳ್ತಾ ಇದ್ದೀರಾ, ನಿಮ್ಮ ಲೈಫಲ್ಲೂ ಹಾಗೇನಾ ಅಂತೀರಾ? ಎಸ್, ನಾನು ಯಾರನ್ನೂ ನಂಬೋದಿಲ್ಲ ಈಗ ಅಂತಲ್ಲ, ಬಟ್ ಅವ್ರು ನೋಡ್ತಾರೆ, ಬಟ್ ಆದ್ರೂ ನಾನು ಜಾಸ್ತಿ ಕೇರ್ ಮಾಡೋದಿಲ್ಲ. ಅವರ ಸಂಪಾದನೆಯನ್ನು ನಾನು ನಂಬಲ್ಲ ಫ್ರೆಂಡ್ಸ್. ಅವ್ರ ದುಡ್ಡು ಮೇಲೆ ಅದು ಅವ್ರು ಸಂಪಾದಿಸಿದ್ರೆ ಅದು ಅವ್ರಿಗೆ, ನಾನು ಸಂಪಾದಿಸಿದ್ರೆ ಅದು ನನಗೆ. ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋಕ್ಕೆ ನಂಗೆ ತುಂಬ ಇಷ್ಟ. ನಿಮ್ಗೆ ಗೊತ್ತು ಆಲ್ಮೋಸ್ಟ್ ನಾನು ಯಾವ ಥರ ಮನಿ ಸೇವಿಂಗ್ ಮಾಡ್ತೀನಿ, ನನ್ನ ಬಿಸ್ನೆಸ್ಗಳು ಏನೇನು ಅಂತ ನಿಮಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಗೊತ್ತು. ನಾವು ನಮ್ಮ ಹುಷಾರಲ್ಲಿ ನಾವು ಇರೋದಕ್ಕೆ ನಾವು ಬೆಳೆಯೋಕ್ಕಾಗೋದು. ಎಲ್ಲದಕ್ಕೂ ನಾವು ಗಂಡನ ಮುಂದೆ ಹೋಗಿ ಕೈ ಚಾಚಿ ನಿಲ್ಲಕ್ಕಾಗೋದಿಲ್ಲ. ನಮ್ಗೆ ಅದು ಬೇಕು ಇದು ಬೇಕು, ಅದು ಇಸ್ಕೊಡಿ ಇದು ಇಸ್ಕೊಡಿ ಅಂತ ಒಂದು ದಿವಸ ಎರಡು ದಿವಸ ಓಕೆ ಇಸ್ಕೊಡ್ತಾರೆ, ಆಮೇಲೆ ಮಖ ತೋರ್ಸೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ನಮಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಯಾರಿಗ್ಯಾರೂ ಆಗಲ್ಲ, ನಮ್ಮ ಹುಷಾರಲ್ಲಿ ನಾವಿದ್ರೇ ನಾವು ಲೈಫಲ್ಲಿ ಸೂಪರಾಗಿ ಮನಿ ಸೇವಿಂಗ್ ಮಾಡಿಕೊಂಡು ಇಂಪ್ರೂವ್ಮೆಂಟ್ ಆಗಲು ಸಾಧ್ಯ. ಇದರಲ್ಲಿ ನಾನು ತುಂಬ ಹುಷಾರಾಗಿರ್ತೀನಿ. ತುಂಬ ಏನು ಹೇಳ್ತೀನಿ ಅಂದರೆ ಥಿಂಕಿಂಗ್ ಜಾಸ್ತಿ. ಅದಕ್ಕೋಸ್ಕರನೇ ನೀವು ಹೌಸ್ ವೈಫ್ಗಳಾಗಿದ್ದರೆ ನಿಮಗೆ ಅಂತ ಒಂದು ಜಾಬ್ ಹುಡ್ಕೊಳ್ಳಿ, ಮನಿ ಸೇವಿಂಗ್ ಮಾಡೋದನ್ನ ಸ್ಟಾರ್ಟ್ ಮಾಡಿ. 1 ಇಯರ್ ಮನಿ ಸೇವಿಂಗ್ ಚಾಲೆಂಜ್ ಕಡೆಗೆ ನಿಮ್ಮ ಗಮನವನ್ನು ಹರಿಸಿ ಫೋಕಸ್ ಮಾಡಿ, ನೀವು ಲೈಫಲ್ಲಿ ತುಂಬ ಚೆನ್ನಾಗಿ ಬ್ರೈಟಾಗಿ ಇರ್ತೀರ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನೀವು ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. See you next video. Bye.